ಬಂದ್ಬಿಟ್ಟು ಬೇಗ ಹೋಗು ಅಂತ ಹೇಳ್ತಾನೆ. ಇವನಿಗೆ ಅದೇ ಟೈಮಲ್ಲಿ ನಿದ್ದೆ ಸಹ ಎಳಿತಾ ಇರುತ್ತೆ. ಸುಮ್ಮನೆ ಯಾಕೆ ಬೇಗ ಹೋಗ್ಬಿಡೋಣ ಅಂತ ಇವನಿಗೂ ಒಂದು ಫೀಲ್ ಬರುತ್ತೆ. ಸ್ಪೀಡು ಅಂದರೆ ಆ ಕಾರ್ ಲಿಮಿಟ್ ಸ್ಪೀಡನ್ನ ಮೀರಿ ಸ್ಪೀಡಲ್ಲಿ ಬರ್ತಾನೆ. ಕಾರ್ ಹತ್ರ ಹತ್ರ ಬಂದಂಗೆ ಕಾರ್ ಇಂಜಿನಲ್ಲಿ ಹೊಗೆ ಸ್ಟಾರ್ಟ್ ಆಗುತ್ತೆ. ಇವನು ಗಾಡಿ ನಿಲ್ಲಿಸ್ಬಿಟ್ಟು ನೋಡ್ತಾನೆ. ಹಾಯ್ ಗಾಯ್ಸ್, ನಮಸ್ತೆ. ಜಾಸ್ತಿ ದಿನ ಆಯಿತು ಅನಿಸುತ್ತೆ ವಿಡಿಯೋ ಅಪ್ಲೋಡ್ ಮಾಡಿ ಅಲ್ವಾ? ಬನ್ನಿ, ಇವತ್ತು ನಿಜವಾದ ಒಂದು ಹಾರರ್ ಸ್ಟೋರಿ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ನಾನು ಬಂದಿದ್ದೀನಿ. ಮೊದಲಿಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ಬಂದಂತಹ ಮೊದಲನೇ ಗೌರಿ ಗಣೇಶ ಹಬ್ಬ. ಆ ಹಬ್ಬದ ದಿನವೇ ಒಂದು ಹಾರರ್ ಸ್ಟೋರಿ ನನ್ನ ಕಿವಿಗೆ ಬಿತ್ತು. ಸ್ಟೋರಿ ಹೇಳ್ತೀನಿ, ವೆಯ್ಟ್ ಮಾಡಿ. ಈ ಕತೆ ಬಂದ್ಬಿಟ್ಟು ಮೈಸೂರಲ್ಲಿ ನಡೆದಿರೋವಂಥದ್ದು. ಸುರೇಶ್ ಎಂಬ ಯುವಕನ ಜೀವನದಲ್ಲಿ ನಡೆದಿರೋವಂಥ ಘಟನೆ ಇದು. ಸುರೇಶ್ ಬಂದ್ಬಿಟ್ಟು ಸೆಕೆಂಡ್ ಇಯರ್ ಡಿಗ್ರಿ ಮಾಡ್ತಾ ಇರ್ತಾನೆ. ಮನೆಯಲ್ಲಿ ಬಡತನ ಜಾಸ್ತಿ ಇರೋದ್ರಿಂದ ಅವನು ಓದಿಗೋಸ್ಕರನಾದರೂ ಅವನು ಪಾರ್ಟ್ ಟೈಮ್ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಪಾರ್ಟ್ ಟೈಮ್ ಜಾಬ್ನ ಒಂದು 4-5 ಕಡೆ ಹುಡುಕ್ತಾನೆ. ಅವನಿಗೆ ಡ್ರೈವಿಂಗ್ ಅನ್ನೋದರಲ್ಲಿ ಹುಚ್ಚು ಜಾಸ್ತಿ ಇರುತ್ತೆ. ಆದ್ದರಿಂದ ಪಾರ್ಟ್ ಟೈಮ್ನ ಡ್ರೈವಿಂಗ್ನಲ್ಲೇ ಹುಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವನು ಡ್ರೈವಿಂಗ್ನ ಒಂದು ಕಂಪ್ನಿ, ಒಂದು 4-5 ಕಂಪ್ನಿ ಕಡೆ ಹುಡುಕ್ತಾನೆ. ಯಾವ ಕಂಪ್ನೀಲಿ ಪಾರ್ಟ್ ಟೈಮಾಗಿ ನಾನು ಕೆಲಸ ಮಾಡಿದ್ರೆ ನನಗೆ ಅರ್ನಿಂಗ್ ಜಾಸ್ತಿ ಆಗುತ್ತೆ ಅಂತ ಯೋಚನೆ ಮಾಡ್ತಾನೆ. ಮೈಸೂರಲ್ಲಿ ಒಂದು ಕಂಪ್ನಿಗೆ ಜಾಯ್ನ್ ಆಗ್ತಾನೆ. ಅವನು ಓದ್ತಾ ಇರೋದು ಬಂದ್ಬಿಟ್ಟು ಬೆಂಗಳೂರು. ಬೆಂಗಳೂರಲ್ಲಿ ಡ್ರಾಪ್ ಇರುತ್ತೆ. ಅಂದರೆ ಮಧ್ಯಾಹ್ನ ಶಿಫ್ಟು ಹೋಗಿರ್ತಾರಲ್ಲ, ಆ ಕಂಪ್ನಿ ಬಾಯ್ಸ್ನ ಕರ್ಕೊಂಬಂದು ಬೆಂಗಳೂರಲ್ಲಿ ಬಿಡ್ತಾರೆ. ಸಂಜೆ 6 ಗಂಟೆ ಶಿಫ್ಟಲ್ಲಿ ಅವನು ತಗೊಂಬಿಟ್ಟು ಮತ್ತೆ ನೈಟ್ 3 ಗಂಟೆಗೆ ಅವ್ರನ್ನ ಅಲ್ಲಿ ಕಂಪ್ನಿ ಹತ್ರ ಕೆಲಸ ಮುಗಿಸಿ ಮತ್ತೆ ಡ್ರಾಪ್ ಮಾಡಬೇಕಾಯಿತು. ಒಟ್ಟು ಅವನ ಕೆಲಸ ಬಂದುಬಿಟ್ಟು ಪಿಕಪ್ ಟು ಡ್ರಾಪ್. ಒಂದು ಕ್ಯಾಬ್ ಕೊಟ್ಟಿರ್ತಾರೆ ಅವನಿಗೆ, ಕಾರು ಶಿಫ್ಟು, ಅದರಲ್ಲಿ ಅವನು ಕೆಲಸ ಮಾಡಬೇಕಾಗಿರುತ್ತೆ. ಅವನಿಗೆ 2 ದಿನ ಕೆಲಸ ಮಾಡ್ತಾನೆ, ಆದರೆ ಏನೂ ಅನಿಸಲ್ಲ. ಆದ್ದರಿಂದ ಅವನೇನು ಮಾಡ್ತಾನೆ ಅಂದರೆ, ಇದು ಒಳ್ಳೆ ಕಂಪ್ನಿಯಾಗಿದೆ, ಅರ್ನಿಂಗ್ ಜಾಸ್ತಿ ಇರುತ್ತೆ, ಇಲ್ಲೇ ನಾನು ಕೆಲಸ ಮಾಡಿದ್ರೆ ನನಗೆ ಇನ್ನೂ ಅರ್ನಿಂಗ್ ಜಾಸ್ತಿ ಆಗುತ್ತೆ ಅಂತ ಏನು ಯೋಚನೆ ಮಾಡಿಬಿಟ್ಟು ಅವನೇನು ಮಾಡ್ತಾನೆ ಅಂದರೆ, ಅವನಿಗೆ 3:30ಗೆ ದಿನ ಕಾಲೇಜ್ ಮುಗಿಯುತ್ತೆ. 12 ಗಂಟೆಯಿಂದ ಸ್ಟಾರ್ಟಾಗಿ 3 ಗಂಟೆಗೆ ಕಾಲೇಜ್ ಮುಗಿಯುತ್ತೆ. ಆದ್ದರಿಂದ ಅವನೇನು ಮಾಡ್ತಾನೆ ಅಂದರೆ, ದಿನ 3 ಗಂಟೆಯಿಂದ ಮತ್ತೆ 6 ಗಂಟೆ 4 ಗಂಟೆ ತನಕ ಟೈಮ್ ವೇಸ್ಟ್ ಮಾಡೋದೇನು ಅಂತ ಹೇಳ್ಬಿಟ್ಟು ಅವನು ಟೀ ಮಾರೋಕ್ಕೆ ಸಹ ಸ್ಟಾರ್ಟ್ ಮಾಡ್ತಾನೆ. 2 ಅವರಲ್ಲಿ ಬಿಸ್ನೆಸ್ ಮಾಡಬೇಕು ಅನ್ನೋದು ಅವನಿಗೆ ಭಾಳ ಆಸೆ ಇರುತ್ತೆ. ಆದ್ದರಿಂದ ಅವನು 2 ಅವರ್ ವೇಸ್ಟ್ ಮಾಡೋದು ಹೇಗೆ ಅಂತ ಟೀ ಸಹ ಮಾರ್ತಾ ಇರ್ತಾನೆ. ಅವತ್ತೊಂದು ದಿನ ಏನಾಗುತ್ತೆ ಅಂದರೆ, ಅವನು 4 ಗಂಟೆಗೆ ಟೀ ಮಾರೋಕೆ ಹೋದವನು ಅವನಿಗೆ ಟೈಮ್ ಗೊತ್ತಾಗಲ್ಲ. 5 ಗಂಟೆಗೆ ಬಂದುಬಿಡ್ತಾನೆ ಟೀ ಮಾರೋಕೆ ಹೋದವನು. 1 ಅವರ್ ಲೇಟ್ ಆಗಿಬಿಡುತ್ತೆ. ಕಂಪ್ನಿಗೆ ಅಲ್ಲಿ ಟೈಮ್ ಸ್ಟಾರ್ಟ್ ಜಾಸ್ತಿ ಆಗಿಬಿಟ್ಟಿರುತ್ತೆ. ಅವರು ಪ್ಯಾಸೆಂಜರ್ಸ್ ಕಾಯ್ತಾ ಇರ್ತಾರೆ.
ಆದ್ದರಿಂದ ಅವನೇನು ಮಾಡ್ತಾನೆ ಅಂದರೆ ಮೈಸೂರು ರೋಡಲ್ಲಿ ಬ್ರಿಡ್ಜ್ ಹತ್ತಿಸ್ಕೊಂಬಿಟ್ಟು ಫಾಸ್ಟಾಗಿ ಹೋಗ್ತಾನೆ. ನೈಸ್ ರೋಡಲ್ಲಿ ಬೇಗ ಹೋಗ್ಬಿಟ್ಟು ಅವ್ರನ್ನ ಪಿಕಪ್ ಮಾಡ್ಕೊಂಡು ಬಿಡ್ತಾನೆ, ಹೋಗಿ ಕಂಪ್ನಿ ಹತ್ರ ಬಿಡ್ತಾನೆ. ಅತ್ತಿಂದ ಏನು ಮಾಡ್ತಾರೆ ಪ್ಯಾಸೆಂಜರ್ಸು ಅಂದರೆ, ಇವ್ನು ಬರಬೇಕಾದ್ರೆ ಲೇಟಾಗಿ ಬಂದವನೇ, ಇನ್ನು ಹೋಗ್ಬೇಕಾದ್ರೆ ಇನ್ನು ಎಷ್ಟು ಲೇಟ್ ಮಾಡ್ತಾನೋ ಅಂತ ಹೇಳ್ಬಿಟ್ಟು ಬೇರೆ ಕ್ಯಾಬಲ್ಲಿ ಎಲ್ಲ ಹೋಗ್ಬಿಡ್ತಾರೆ. ಇವನಿಗೆ ಇವನ ಕ್ಯಾಬ್ಗೆ ಯಾರು ಸಹ ಆ ಪ್ಯಾಸೆಂಜರ್ಸ್ ಬರಲ್ಲ ಕಂಪ್ನಿಯಿಂದ. ಇವನಿಗೆ ಬೇಜಾರಾಗುತ್ತೆ ಅವತ್ತು, ಸುಮ್ಮನೆ ಯಾಕೆ ಒಂದು ಅವರ್ ಟೈಮ್ ವೇಸ್ಟ್ ಮಾಡಿಬಿಟ್ನಲ್ಲ ಅಂತ ಅವನಿಗೆ ಫೀಲ್ ಆಗುತ್ತೆ. ನೆಕ್ಸ್ಟ್ ಅವನೇನು ಮಾಡ್ತಾನೆ ಅಂದರೆ, ಅಲ್ಲಿಂದ ಮೈಸೂರಿಂದ ಸುಮ್ಮನೆ ಎಂಟಿ ಬರೋದು ಕಾರಣ ಏಕೆ ಅಂತ ಹೇಳ್ಬಿಟ್ಟು ಅಲ್ಲೇ ನಿಲ್ಲಿಸ್ಬಿಟ್ಟು ಬೆಂಗ್ಳೂರಿಗೆ ಹೋಗೋರು ಯಾರು ಇರ್ತಾರಾ ಅಂತ ಮೈಸೂರಲ್ಲಿ ನೈಟ್ 10 ಗಂಟೆ ಹಂಗೆ ಕೇಳ್ತಾನೆ. ಅಲ್ಲಿಂದ ಒಂದು ಅಜ್ಜ ಬೆಂಗಳೂರಿಗೆ ಹೋಗ್ಬೇಕಾಗಿರುತ್ತೆ. ಯಾವ ಬಸ್ ಸಹ ಅಜ್ಜಗೆ ಸಿಕ್ಕಿರಲ್ಲ, ಬಸ್ ಸಿಕ್ಕಿರ್ತವೆ ಬಟ್ ಯಾವ ಸೀಟ್ ಸಿಕ್ಕಿರಲ್ಲ. ಆ ಕಾರಣದಿಂದ ಏನು ಮಾಡ್ತಾನೆ ಅಂದರೆ ಆ ಅಜ್ಜ ಯಾವ್ದಾರ ಒಂದು ಕಾರ್ ಬಂದರೆ ಹೋಗ್ಬಿಡೋಣ, ಬೇಕಾದ್ರೆ 500 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು ಪರವಾಗಿಲ್ಲ, ಯಾಕಂದರೆ ನೈಟ್ ಆಗಿರುತ್ತೆ, ಬೆಂಗಳೂರಿಗೆ ಬೇಗ ಹೋಗ್ಬೇಕು, ಮನೆ ಸೇರ್ಕೋಬೇಕು ಅಂತ ಅವನೇನು ಮಾಡ್ತಾನೆ, ಯಾವ್ದಾರು ಕಾರ್ ಬಂದರೆ ಸಾಕು ಹೋಗೋಣ ಅಂತ ಆ ಅಜ್ಜನೂ ಸಹ ಬಸ್ ಸ್ಟ್ಯಾಂಡಲ್ಲಿ ನಿಂತಿರ್ತಾನೆ. ಇವನು ಟೀ ಕುಡ್ಕೊಂಡು ಯಾರ್ಯಾರನ್ನ ಕೇಳ್ತಾ ಇರ್ತಾನೆ, ಬೆಂಗಳೂರು ಬೆಂಗಳೂರು ಅಂತ ಹೇಳ್ತಾ ಇರ್ತಾನೆ. ಆ ಅಜ್ಜ ಬೆಂಗಳೂರಿಗೆ ಅವನಿಗೆ ಜಾಸ್ತಿ ಕಾತುರ ಇರುತ್ತೆ ಬೆಂಗ್ಳೂರಿಗೆ ಹೋಗ್ಬೇಕು ಅನ್ನೋದು. ಆದ್ದರಿಂದ ಅವ್ನು ಬೇಗ ಬಂದು ಕಾರಲ್ಲಿ ಕುತ್ಕೊಂಡ್ಬಿಡ್ತಾನೆ, ಬಾರಪ್ಪ ಹೋಗ್ಬೇಕು ನಾನು ಬೆಂಗಳೂರಿಗೆ, ಇನ್ನೂ ಎಷ್ಟೊತ್ತು ಮಾಡ್ತೀಯ ಅಂತ ಹೇಳ್ತಾನೆ. ಅವನು ಸಹ ಡ್ರೈವರ್ ಆಗಿರೋದ್ರಿಂದ ಸಿಗರೇಟು ಟೀ ಎಲ್ಲ ಕುಡಿದ್ಬಿಟ್ಟು ಬರೋ ಸ್ವಲ್ಪ 5 ನಿಮಿಷ ಲೇಟ್ ಆಗುತ್ತೆ. ಅವ್ನಿಗೇನು ಅನಿಸುತ್ತೆ ಅಂದರೆ, ಇವನು ಈಗಲೇ 5 ನಿಮಿಷ ಲೇಟ್ ಮಾಡಿದ್ದಾನೆ, ಇನ್ನು ಮನೆಗೆ ಹೋಗೋದು 5 ಅವರ್ ಸಹ ಲೇಟ್ ಮಾಡಿದ್ರು ಮಾಡಿಬಿಡ್ತಾನೆ, ಬೇಗ ಬೇಗ ಹೋಗು ಅಂತ ಹೇಳ್ಬೇಕು ಅಂತ ಅವನೇನು ಮಾಡ್ತಾನೆ, ಆ ಅಜ್ಜ ಬಂದ್ಬಿಟ್ಟು ಬೇಗ ಹೋಗು ಅಂತ ಹೇಳ್ತಾನೆ. ಇವನಿಗೆ ಅದೇ ಟೈಮಲ್ಲಿ ನಿದ್ದೆ ಸಹ ಎಳಿತಾ ಇರುತ್ತೆ, ಸುಮ್ಮನೆ ಯಾಕೆ ಬೇಗ ಹೋಗ್ಬಿಡೋಣ ಅಂತ ಇವನಿಗೂ ಒಂದು ಫೀಲ್ ಬರುತ್ತೆ. ಸ್ಪೀಡು ಅಂದರೆ ಆ ಕಾರ್ ಲಿಮಿಟ್ ಸ್ಪೀಡನ್ನ ಮೀರಿ ಸ್ಪೀಡಲ್ಲಿ ಬರ್ತಾನೆ. ಕಾರ್ ಹತ್ರ ಹತ್ರ ಬಂದಂಗೆ ಕಾರ್ ಇಂಜಿನಲ್ಲಿ ಹೊಗೆ ಸ್ಟಾರ್ಟ್ ಆಗುತ್ತೆ. ಇವನು ಗಾಡಿ ನಿಲ್ಲಿಸ್ಬಿಟ್ಟು ನೋಡ್ತಾನೆ ಏನಾಗಿದೆ ಏನು ಅಂತ. ಆ ಅಜ್ಜಗೆ ಒಳಗಡೆಗೆ ಭಯ ಆಗ್ತಾ ಇರುತ್ತೆ, ಯಾಕಂದರೆ ಅವನು ಕಾಡ್ ರೋಡಲ್ಲಿ ಬಂದಿರ್ತಾನೆ, ಹೈವೇಲಿ ಬಂದಿರಲ್ಲ. ಅವನು ಫಾಸ್ಟಾಗಿ ಹೋಗ್ಬೇಕು ಅಂತ ಏನು ಮಾಡ್ತಾನೆ, ಕಟ್ ರೂಟಲ್ಲಿ ಹುಡ್ಕೊಂಬಿಟ್ಟು ಒಂದು ಹಳ್ಳಿಗೆ ಅಟ್ಯಾಚ್ ಆಗುತ್ತೆ ಆ ರೋಡು ಮೈಸೂರಿಂದ. ಆ ಕಾಡ್ ರೋಡಲ್ಲಿ ಅವನು ಬರ್ತಾನೆ, ಮಧ್ಯದಲ್ಲಿ ರೋಡಲ್ಲಿ ಗಾಡಿ ಕೆಟ್ಟು ನಿಲ್ಲುತ್ತೆ. ಅವನು ಸ್ವಲ್ಪ ಮೆಕ್ಯಾನಿಕಲ್ ಇಂಜಿನಿಯರ್ ಮಾಡಿರೋದ್ರಿಂದ ಅವನು ಮೆಕ್ಯಾನಿಕ್ ಮಾಡಿಕೊಂಡು ಸ್ವಲ್ಪ ಗಾಡಿನ ಮೂವ್ ಆಗೋ ರೇಂಜಿಗೆ ಬರ್ತಾನೆ, ಸ್ಪೀಡಲ್ಲಿ ಬರೋಲ್ಲ ನೆಕ್ಸ್ಟು, ಯಾಕಂದರೆ ಗಾಡಿ ಸಹ ಪ್ರಾಬ್ಲಮ್ ಆಗಿರುತ್ತೆ, ಅವನಿಗೆ ಗೊತ್ತಿರುತ್ತೆ. ನಿಧಾನವಾಗಿ ಬರೋಕ್ಕೆ ಮೂವ್ ಮಾಡ್ತಾನೆ. ಅಲ್ಲಿಂದ ಒಂದು 5 ನಿಮಿಷ ಮುಂದಕ್ಕೆ ಬರುತ್ತೆ ಗಾಡಿ, ಮತ್ತೆ ಆಫ್ ಆಗಿಬಿಡುತ್ತೆ. ಮತ್ತೆ ನೋಡ್ತಾನೆ, ಮತ್ತೆ 2 ನಿಮಿಷ ಮುಂದಕ್ಕೆ ಹೋಗ್ತಾನೆ, ಮತ್ತೆ ಆಫ್ ಮಾಡುತ್ತೆ, ಆಫ್ ಆಗುತ್ತೆ ಗಾಡಿ. ಅಲ್ಲಿಂದ ಮತ್ತೆ ರೆಡಿ ಮಾಡ್ತಾನೆ, ಮುಂದಕ್ಕೆ ಹೋಗ್ತಾನೆ, ಒಂದು 10-15 ನಿಮಿಷ ಆದಮೇಲೆ ಮತ್ತೆ ಆಫ್ ಆಗುತ್ತೆ ಗಾಡಿ. ಆ ಅಜ್ಜ ಏನು ಹೇಳ್ತಾನೆ ಅಂದರೆ, ಯಾವುದೋ ಕಾಡು ರಸ್ತೆಯಲ್ಲಿ ಕರ್ಕೊಂಬಂದು ಬಿಟ್ಬಿಟ್ಟು ನಾನು ಈ ಥರ ಮಾಡಿದ್ರೆ ಹೆಂಗಪ್ಪ, ಗಾಡಿ ಏನು ಪ್ರಾಬ್ಲಮ್ ಆಗಿದೆ ಕರೆಕ್ಟಾಗಿ ನೋಡ್ಬಿಡು, ಹಗಲೆಲ್ಲ ನಿಲ್ಲಿಸ್ಬೇಡ, ನನಗೆ ಟೈಮ್ ಇಲ್ಲ ಅಂತ ಅಜ್ಜ ಹೇಳ್ತಾನೆ. ಆಯಿತು ತಾತ, ಅದೇನಿದೆ ನೋಡ್ತೀನಿ ಅಂತ ಹೇಳ್ಬಿಟ್ಟು ಅವನು ಸಹ ಏನೋ ಒಂದು ಸ್ವಲ್ಪ ವೈರ್ ಪ್ರಾಬ್ಲಮ್ ಆಗಿರುತ್ತೆ, ಅದನ್ನ ಜಾಯಿನ್ ಮಾಡಿಬಿಟ್ಟು ಟೇಪ್ ಹೊಡೆದ್ಬಿಟ್ಟು ಏನೋ ಕ್ಲಿಯರ್ ಮಾಡ್ಕೊಂಡ ನೋಟು ಅವ್ನ ಗಾಡಿ ಪ್ರಾಬ್ಲಮ್ ಏನಿರುತ್ತೆ ಅದನ್ನು ಕ್ಲಿಯರ್ ಮಾಡ್ತಾನೆ. ಅಲ್ಲಿಂದ ಕಾಡು ರಸ್ತೆಯಲ್ಲಿ ಮುಂದೆ ಬರ್ತಾನೆ. ಅಲ್ಲಿ ಒಂದು ಸಣ್ಣ ಮಗು, ಗಾಡಿನ ಅಡ್ಡ ಹಾಕ್ತಾ ಇರುತ್ತೆ. ಇವನಿಗೆ ಆದ್ರೂ ಸಹ ಡೌಟ್ ಬರುತ್ತೆ, ಈ ಟೈಮಲ್ಲಿ ಅದು ಈ ಪಾಪು ನನ್ನ ಗಾಡಿ ಅಡ್ಡ ಆಗ್ತಾ ಇದೆಯಲ್ಲ, ಅದು ಈ ಕಾಡು ರಸ್ತೆಯಲ್ಲಿ ಅಂತ ಅವನಿಗೂ ಸಹ ಡೌಟ್ ಬರುತ್ತೆ. ಆ ಅಜ್ಜನೂ ಸಹ ಹೇಳ್ತಾನೆ, ಬೇಡಪ್ಪ ಇಲ್ಲಿ ಗಾಡಿ ನಿಲ್ಲಿಸ್ಬೇಡ, ಇದು ಸರಿ ಇಲ್ಲ ರೋಡು, ಸುಮ್ಮನೆ ಯಾಕೆ ನಾನು ಹೊಸ್ಬ ನೀನು ಹೊಸ್ಬ, ಯಾಕೆ ಈ ರೋಡಲ್ಲಿ ನಮಗೆ ತೊಂದರೆ ತಗೊಳೋವಂಥದ್ದು, ಬೇಡ ಗಾಡಿ ನಿಲ್ಲಿಸ್ಬೇಡ ಅಂತ ಹೇಳ್ತಾನೆ. ಆದರೂ ಆಟೋಮೆಟಿಕ್ಲಿ ಅವನ ಹತ್ರ ಆ ಹುಡುಗನ ಹತ್ರ ಹೋಗ್ತಿದ್ದಂಗೆ ಗಾಡಿ ಆಫ್ ಆಗುತ್ತೆ. ಆ ಹುಡುಗ ಏನು ಮಾಡ್ತಾನೆ ಅಂದರೆ, ಮೋಸ್ಟ್ಲಿ ಯಾರೋ ನನಗೆ ಅಂತಲೇ ಕಾರ್ ನಿಲ್ಲಿಸೋರೇನೋ ಅಂತ ಆ ಹುಡುಗ ಬಂದು ಆ ಡ್ರೈವರ್ ಹತ್ರ ಕೇಳ್ತಾನೆ, thanks ಅಣ್ಣ ಗಾಡಿ ನಿಲ್ಸಿದ್ಕೆ ಅಂತ ಹೇಳ್ತಾನೆ. ಅವ್ನು thanks ಅಂತ ಹೇಳಿದ್ಮೇಲೆ ಇವ್ನು ಇನ್ನೇನು ಮಾಡೋಕ್ಕಾಗುತ್ತೆ, ನಿನಗೆ ಗಾಡಿ ನಿಲ್ಲಿಸಿದ ಕಣಪ್ಪ ಗಾಡಿ ಕೆಟ್ಟೋಗೈತೆ ಅಂತ ಹೇಳೋಕ್ಕಾಗಲ್ಲ ಅಂದ್ಬಿಟ್ಟು, ಸರಿ ಬಾರಪ್ಪಿ ಕೂತ್ಕೋ, ಗಾಡಿ ಏನೋ ಪ್ರಾಬ್ಲಮ್ ಆಗಿದೆ ರೆಡಿ ಮಾಡ್ಸ್ಕೊಂಡು ಬರ್ತೀನಿ, ಒಂದೆರಡು ನಿಮಿಷ ನಿಂತ್ಕೊ ಅಂತ ಹೇಳ್ತಾನೆ. ಮತ್ತೆ ಹೋಗ್ಬಿಟ್ಟು ಅವನು 2 ನಿಮಿಷ ಆದಮೇಲೆ ಮತ್ತೆ ಗಾಡಿ ಏನೋ ವೈರ್ ಪ್ಯಾಚ್ ಬಿಚ್ಕೊಂಡಿರುತ್ತೆ, ಅದನ್ನ ಜಾಯಿನ್ ಮಾಡ್ಕೊಂಬಿಟ್ಟು ಬರ್ತಾನೆ. ಬಂದ್ಬಿಟ್ಟು ಆ ಅಜ್ಜಿಗೆ ಹೇಳ್ತಾನೆ, ತಾತ ನಿಧಾನಕ್ಕೆ ಹೋಗ್ತೀನಿ, ಮತ್ತೆ ಸ್ಪೀಡಾಗಿ ಹೋದರೆ ಇದೇ ಥರ ಏನೋ ಮತ್ತೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ನಿಧಾನಕ್ಕೆ ಹೋಗ್ತೀನಿ, ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾನೆ. ಆವಾಗ ಪಕ್ಕದಲ್ಲಿರೋ ಹುಡುಗನೂ ಸಹ ಹೇಳ್ತಾನೆ, ಆಯ್ತಣ್ಣ ಎಷ್ಟಾಗುತ್ತೋ ಅಷ್ಟು ನಿಧಾನಕ್ಕೆ ಹೋಗಿ, ಮುಂದೆ 2 ಕಿಲೋಮೀಟ್ರ್ ಬಿಟ್ಟ ಮೇಲೆ ಒಂದು ಹಳ್ಳಿ ಇದೆಯಲ್ಲ ಅದೇ ನಮ್ಮೂರು, ಅಲ್ಲಿ ಬಿಟ್ಬಿಡಿ ನನ್ನ ಅಂತ ಹೇಳ್ತಾನೆ. ಆವಾಗ ಇವನು ಕೇಳ್ತಾನೆ, ಯಾಕಪ್ಪಿ ಏನಾಯಿತು ಇಷ್ಟೊತ್ತಿನಲ್ಲಿ ಇಲ್ಲಿ ಯಾಕೆ ಬಂದಿದ್ಯಾ ಅಂತ ಮಾತಾಡ್ಕೊಂಡು ಹಂಗೆ ಕಾರಲ್ಲಿ ಮೂವ್ ಆಗ್ತಾರೆ. ಆವಾಗ ಆ ಹುಡುಗ ಹೇಳ್ತಾನೆ, ಅಣ್ಣ ನಾವು ಹಿಂಗೆ ಫ್ಯಾಮಿಲಿ ಬಂದುಬಿಟ್ಟಿದ್ವಿ, ಆದರೆ ನಾನು ತಪ್ಪಿಸ್ಕೊಂಬಿಟ್ಟೆ, ನಾನು ಅಲ್ಲಿಂದನೂ ಸಹ ನಡ್ಕೊಂಡೇ ಬಂದೆ, ನೋಡಿದ್ರೆ ರಾತ್ರಿ ಆಗಿಬಿಟ್ಟಿದೆ, ನನಗೆ ತುಂಬ ಭಯ ಆಗ್ತಿತ್ತು, ನಮ್ಮ ಫ್ಯಾಮಿಲಿ ಮೋಸ್ಟ್ಲಿ ನಮ್ಮ ಅಪ್ಪ ಅಮ್ಮ ನಾನು ಹುಡುಕ್ತಾ ಇರ್ತಾರೆ, ನಾನು ಹೋಗಲೇಬೇಕಣ್ಣ, ನನಗೆ ವಿಧಿ ಇಲ್ಲ ಅಂತ ಹೇಳ್ತಾನೆ. ನೆಕ್ಸ್ಟ್ ಅವನೇನು ಮಾಡ್ತಾನೆ ಅಂದರೆ ಮುಂದೆ ಹೋಗ್ತಾ ಹೋಗ್ತಾ ಕೇಳ್ತಾನೆ, ನೀನು ಯಾಕಪ್ಪ ಒಬ್ಬನೇ ಮಿಸ್ ಆದೆ, ನಿಮ್ಮ ಫ್ಯಾಮಿಲಿಯಲ್ಲಿ ಅವ್ರು ಊರಿಗೆ ಹೋಗಿದ್ದಾರಾ ಇಲ್ಲ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ ಹೇಳು, ನಿಮ್ಮ ಮನೆ ಎಲ್ಲಿದೆ ಹೇಳು, ಅಲ್ಲಿಗೆ ಕರ್ಕೊಂಡೋಗಿ ಬಿಡ್ತೀನಿ ಅಂತ ಹೇಳ್ತಾನೆ. ಆದರೆ ಆ ಹುಡುಗ ಏನೂ ಸಹ ಹೇಳಲ್ಲ, ಭಯದಿಂದ ಫುಲ್ಲು ಗಾಬರಿಯಿಂದ ಕುಂತಿರ್ತಾನೆ. ಆವಾಗ ಇವನಿಗೆ ಸ್ವಲ್ಪ ಡೌಟ್ ಬರುತ್ತೆ, ಯಾಕಂದರೆ ನಾನು ಏನು ಕೇಳಿದ್ರು ಸಹ ಅವ್ನು ಹೇಳ್ತಿದ್ದ, ಆದರೆ ಬಟ್ ಮನೆ ವಿಷಯ ಕೇಳಿದಾಗ ಅವನೇನು ಬಾಯಿ ಬಿಡ್ತಾ ಇಲ್ವಲ್ಲ, ಸುಮ್ಮನೆ ಕೂತಿದ್ದಾನೆ ಅಂತ ಇವನಿಗೆ ಸ್ವಲ್ಪ ಡೌಟ್ ಬರುತ್ತೆ ಸುರೇಶ್ಗೆ. ಆ ಅಜ್ಜ ಹೇಳ್ತಾನೆ, ಅವ್ನು ಕರ್ಕೊಂಡೋಗಿ ಮನೆ ಹತ್ರ ಬಿಟ್ಬಿಡೋಣಪ್ಪ, ಪಾಪ ಸಣ್ಣ ಹುಡುಗ ಅಂತ ಹೇಳ್ತಾನೆ. ಮತ್ತೆ ಇನ್ನೊಂದು ಊರು ಒಂದು 5 ಮೀಟರ್ 200 ಮೀಟ್ರಲ್ಲಿ ಏನೋ ಇರುತ್ತೆ. ಆವಾಗ ಮತ್ತೆ ಗಾಡಿ ಕೆಟ್ಟ ನಿಲ್ಬಿಡುತ್ತೆ. ಆ ಅಜ್ಜನೂ ಸಹ ಕೆಳಗಿಳಿತಾನೆ, ಏನಪ್ಪ ನಿಂದು ರೋತೆ ಇದು ಹಗಲಗಲ ಹಿಂಗೆ ಆಯ್ತೈತಲ್ಲ ಗಾಡಿ, ನಿನ್ನ ಗಾಡಿ ನೆಚ್ಕೊಂಡು ನಾನು ಬಸ್ ಬಿಟ್ಟು ಬಂದನಲ್ಲಪ್ಪ, ಬಸ್ಸಲ್ಲಿ ನಿಂತ್ಕೊಂಡು ಹೋದ್ರೆ ಇಷ್ಟೊತ್ತಿಗೆ ಬೆಂಗ್ಳೂರಿಗೆ ಹೋಗ್ತಿದ್ದೆ ಅಂತ ಹೇಳ್ತಾನೆ. ಇವನು ಸಹ ತಾತ ಏನೋ ಗೊತ್ತಿಲ್ಲ, ಎಂದೂ ಈ ಥರ ಆಗಿರಲಿಲ್ಲ, ಬಟ್ ಇವತ್ತು ಈ ಥರ ಆಗ್ತಿದೆ ಅಂತ ಹೇಳ್ಬಿಟ್ಟು ಅವರು ಸಹ ಕಾರಿಂದ ಹೊರಗಡೆ ಇಳಿದು ಬರ್ತಾರೆ ಅಜ್ಜ ತಾತ. ಇವನು ಸಹ ಗಾಡಿಯಿಂದ ಇಳಿದ್ಬಿಟ್ಟು ಆ ಮುಂದೆ ಏನು ಬ್ಯಾನೆಟ್ ಇರುತ್ತೋ ಎತ್ತಿ ಗಾಡಿ ಚೆಕ್ ಮಾಡ್ತಾ ಇರ್ತಾನೆ. ಆದರೆ ಆ ಕಾರೊಳಗೆ ಕುಂತಿದ್ದಂಥ ಹುಡುಗ ಕಾರ್ ಡೋರ್ ಸಮೇತನೂ ಓಪನ್ ಆಗಿಲ್ಲ. ಇವನು ಆ ಅಜ್ಜನ ತಾತನ ಬಂದು ಒಳಗೆ ಕೂತ್ಕೊತಾನೆ, ಇವನು ಸಹ ಒಳಗಡೆ ಬಂದು ಕೂತ್ಕೊತಾನೆ. ಮತ್ತೆ ಅಕ್ಕಪಕ್ಕ ನೋಡ್ತಾನೆ, ಆ ಹುಡುಗ ಅಲ್ಲಿ ಇರೋದೇ ಇಲ್ಲ. ಕಾರ್ ಡೋರ್ ಸಮೇತನೂ ಲಾಕ್ ಆಗಿರೋದು ಹಂಗೆ ಇದೆ, ವಿಂಡೋ ಫುಲ್ ಕ್ಲೋಸ್ ಆಗಿರೋದು ಹಂಗೆ ಇದೆ. ಆದರೆ ಆ ಹುಡುಗ ಎಲ್ಲೋದ ಅಂತ ಗೊತ್ತಾಯ್ತು.
ಆವಾಗ ಆ ಹುಡುಗ ಆ ಅಜ್ಜ ಹೇಳ್ತಾನೆ, ಮೋಸ್ಟ್ಲಿ ನಾವು ಕಾರ್ ನಿಲ್ಲಿಸಿದ್ದೇ ತಪ್ಪಾಗಿದೆ, ಫಸ್ಟ್ ನಾವು ಈ ಜಾಗ ಬಿಟ್ಬಿಡೋಣ, ಆದಷ್ಟು ಬೇಗ ಕಾರ್ ಕೆಟ್ಟೋದ್ರೂ ಪರವಾಗಿಲ್ಲ, ಫಸ್ಟ್ ನಾವು ಈ ಜಾಗ ಬಿಟ್ಬಿಡೋಣ, ನಡ್ಕೊಂಡು ಹೋಗೋಣ ಬೇಕಾದರೆ ನಡಿ ಅಂತ ತಾತ ಹೇಳ್ತಾನೆ. ಯಾಕಂದರೆ ಇವನಿಗೆ ಭಯ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ, ಕಂಪ್ನಿ ಗಾಡಿ ಬೇರೆ. ಇಲ್ಲ ತಾತ ಅದೇನಾರು ಆಗಲಿ ನಡಿ ಹೋಗ್ಬಿಡೋಣ, ಇನ್ನು 500 ಮೀಟ್ರ್ ಐತೆ, ಸುಮ್ಮನೆ ಯಾಕೆ ಆ ಊರಲ್ಲಿ ಅಂತ ಹೇಳ್ಬಿಟ್ಟು ಮುಂದೆ ಮೂವ್ ಆಗ್ತಾರೆ. ಆವಾಗ ಅವನು ಸಹ ಗಾಡಿನ ಏನು ಪ್ರಾಬ್ಲಮ್ ಆಗಲ್ಲ. ನೆಕ್ಸ್ಟ್ ಅಲ್ಲಿಂದ ಊರೊಳಗೆ ಬರ್ತಾರೆ. ಅಲ್ಲಿ ಒಂದು ಅಜ್ಜ ಅಲ್ಲಿ ಕುಂತಿರ್ತಾನೆ. ಅವಾಗ ಇವ್ನು ಕೇಳ್ತಾನೆ, ತಾತ ಯಾರೋ ಈ ಕಾಡು ರಸ್ತೆಲೇನೋ ಒಂದು ಹುಡುಗ ಇದ್ದ, ಅವನೇನೋ ಕಳೆದೋಗಿದ್ದಾನಂತೆ, ನಿಮ್ಮೂರವನಂತೆ, ನಾವು ಕರ್ಕೊಂಬಂದ್ವಿ, ಆದರೆ ಬಟ್ ಅವನೆಲ್ಲ ಮಿಸ್ ಆಗ್ಬಿಟ್ಟ, ನನಗೆ ಸಹ ಸಿಗ್ತಾಯಿಲ್ಲ, ಊರೊಳಗೆ ಏನಾದ್ರು ಬಂದ ಅಂತ ಹೇಳ್ತಾನೆ. ಆವಾಗ ಆ ತಾತ ಒಂದೇ ಒಂದು ಲುಕ್ ಹಿಂಗೆ ಲುಕ್ ಕೊಡ್ಕೊಂಡು ಹೇಳ್ತಾರೆ, ಫಸ್ಟು ಆ ರಸ್ತೆ ಬಿಟ್ಟು ಬಂದಿದ್ದೀರಲ್ಲ, ನಿಮ್ಮ ಮನೆ ಸೇರ್ಕೊಳೋದು ನೀವು ನೋಡ್ಕೊಳ್ಳಿ, ಬೇರೆಯವ್ರ ವಿಷಯ ಬಿಟ್ಟುಬಿಡಿ ಅಂತ ಹೇಳ್ತಾನೆ. ಆವಾಗ ಈ ಇನ್ನೊಬ್ಬ ತಾತ ಇರ್ತಾನಲ್ಲ ಕಾರಲ್ಲಿ, ಅವನಿಗೆ ಅರ್ಥ ಆಗುತ್ತೆ ಆ ಅಜ್ಜ ಹೇಳಿದ್ದು. ಸಹಿ ಬಾ ಬಾರಪ್ಪ ಫಸ್ಟು ಹೋಗ್ಬಿಡೋಣ ಬೆಂಗಳೂರಿಗೆ ಅಂತ ಮತ್ತೆ ಅವನು ಅಲ್ಲಿಂದ ಹೈವೇಗೆ ತಗೊಂತಾನೆ ಗಾಡಿನ. ಅಲ್ಲಿಂದ ಫುಲ್ಲು ಬೆಂಗಳೂರಿಗನ ಬರ್ತಾ ಏನೂ ಸಹ ಪ್ರಾಬ್ಲಮ್ ಆಗಲ್ಲ. ಆದರೆ ಅಲ್ಲಿ ಬರ್ತಾ ಬರ್ಬೇಕಾದ್ರೆ ಆ ಅಜ್ಜ ಹೇಳ್ತಾನೆ, ನಾವು ಕಾರ್ ನಿಲ್ಲಿಸಿದ್ದು ತಪ್ಪಾಗಿಲ್ಲ, ಕಾರ್ ನಿಂತಿದ್ದು ಸಹ ತಪ್ಪಾಗಿಲ್ಲ, ಅಲ್ಲಿ ಯಾರ್ದೋ ಕೈವಾಡ ಇದೆ ಅಂತ ಆ ಅಜ್ಜ ಗೊಂದಲವಾಗಿ ಹೇಳ್ತಾನೆ. ಇವನಿಗೂ ಸಹ ಗೊತ್ತಾಗಲ್ಲ, ಅವನು ಹೇಳಿದ್ದು ಡೌಟಲ್ಲೇ ಇರುತ್ತೆ, ಇವನಿಗೂ ಸಹ ಏನು ಕ್ಲಿಯರಿಟಿ ಗೊತ್ತಾಗಲ್ಲ. ಏನು ಗೊಂದಲವಾಗಿ ಈ ಅಜ್ಜ ಏನೇನೋ ಹೇಳ್ತಾ ಇದಾರೆ, ನನಗೇಂದು ಈ ಥರ ಅನುಭವ ಆಗಿಲ್ಲ, ಈ ಅಜ್ಜ ಏನೇನೋ ಹೇಳ್ತಾ ಇದ್ದಾನಲ್ಲ ಅಂತ ಅವನಿಗೆ ಬಿಡು ಅಂತ ಬರ್ತಾನೆ. ಮತ್ತೆ ಬೆಂಗಳೂರಿಗೆ ಬಂದ್ಬಿಟ್ಟು ಯಶವಂತಪುರದಲ್ಲೇ ಆ ಅಜ್ಜನ ಡ್ರಾಪ್ ಮಾಡಿಬಿಟ್ಟು ಅಲ್ಲಿಂದ ಅವ್ನ ಮನೆ ಏನಿದೆ ಅಲ್ಲಿ ಗಾಡಿ ತಗೊಂಡು ಹೋಗ್ತಾನೆ. ಯಾಕಂದರೆ ಅವ್ನು 3 ಗಂಟೆ ಆದಮೇಲೆ ಆ ಏನಿದೆ ಕ್ಯಾಬ್ ಅಲ್ಲಿ ಬಿಡಬೇಕಾಗಿತ್ತು ಗಾಡಿನ, ಇನ್ನೊಂದು ಪಿಕಪ್ ಡ್ರಾಪ್ ಇರುತ್ತಲ್ಲ ಅಲ್ಲಿ ಬಿಡಬೇಕಾಗಿತ್ತು. ಅದರಿಂದ ನೈಟ್ ಅಂದಾಜು 12 ಗಂಟೆ 1 ಗಂಟೆ ಆಗಿರುತ್ತೆ ಅಂದಾಜು. ಆ ಟೈಮಲ್ಲಿ ಅಲ್ಲಿಂದ ಆ ಅಜ್ಜನ ಬಿಟ್ಬಿಟ್ಟು ಅವ್ನದೇನು ಪೇಮೆಂಟ್ ಇರುತ್ತೋ ಪೇಮೆಂಟ್ ಮಾಡಿಸ್ಕೊಂಬಿಟ್ಟು ಗಾಡಿ ಬಿಟ್ಟು ಬರ್ತೀನಿ ಅಂತ ಹೋಗ್ತಾನೆ. ಗಾಡಿ ಬಿಟ್ಟು ಬರ್ತಾನೆ. ಅಲ್ಲಿ ಇಲ್ಲಿಂದ ಹೋಗ್ಬೇಕಾದ್ರೆ ಆ ಸೀಟ್ ಅವನು ಹುಡುಗ ಕುಂತಿದ್ನಲ್ಲ, ಆ ಸೀಟ್ ಏನೂ ಸಹ ಆಗಿರಲ್ಲ. ಅಲ್ಲಿ ಹೋಗ್ಬಿಟ್ಟು ಗಾಡಿ ಒಂದ್ಸತಿ ಕ್ಲೀನ್ ಮಾಡಿಕೊಡ್ಬೇಕು, ನೆಕ್ಸ್ಟ್ ಡ್ರೈವರ್ ಬರ್ತಾರಲ್ಲ ಅವ್ರು. ಆವಾಗ ಗಾಡಿ ಕ್ಲೀನ್ ಮಾಡಿ ಫುಲ್ಲು ಎಲ್ಲ ಒಳಗೆ ಒರೆಸ್ಬೇಕಾದ್ರೆ ಬ್ಲಡ್ ಅವನೇನು ಹುಡುಗ ಕುಂತಿರ್ತಾನೆ ಆ ಜಾಗದಲ್ಲಿ ಫುಲ್ಲು ಬ್ಲಡ್ ಆಗ್ಬಿಟ್ಟಿರುತ್ತೆ. ಅವ್ನು ಅಲ್ಲಿಂದನೂ ಸಹ ಹುಡುಗನ ಚೆಕ್ ಮಾಡಿದಾಗಲೂ ಸಹ ಸೀಟಲ್ಲಿ ಏನೂ ಇರಲ್ಲ, ಆ ಜಾಗದಲ್ಲಿ ಬ್ಲಡ್ ಆಗ್ಬಿಟ್ಟಿರುತ್ತೆ. ಇವನಿಗೂ ಸಹ ಏನೋ ಡೌಟ್ ಬರುತ್ತೆ, ಸುಮ್ಮನೆ ಯಾಕಪ್ಪ ಅಲ್ಲೇ ಗಾಡಿ ಬಿಟ್ಬಿಟ್ಟಿದ್ದೀನಿ ನನಗೆ ಯಾಕೆ, ನಾಳೆಯಿಂದ ಕೆಲಸನೇ ಬೇಡ ಅಂತ ಬಂದು ನೆಮ್ಮದಿ ಮನೆಗೆ ಬಂದು ಮನೆಗೆ ಹೊಂತಾನೆ. ಆವಾಗ ಅವನಿಗೆ ಆ ಅಜ್ಜ ಹೇಳಿದ್ದು ಥಾಟ್ಸ್ನ ಒಂದು ಸ್ವಲ್ಪ ಯೋಚನೆ ಮಾಡ್ತಾನೆ. ಯಾಕಂದರೆ ಆ ಬ್ಲಡ್ ನೋಡಿದ್ಮೇಲೆ ಅವನಿಗೂ ಸಹ ಒಂದು ಚೂರು ಚೂರು ನಂಬಿಕೆ ಬರುತ್ತೆ. ಅದನ್ನ ಯೋಚನೆ ಮಾಡ್ತಾನೆ, ಗಾಡಿ ನಿಂತಿದ್ದಲ್ಲ ನಿಲ್ಲಿಸಿದ್ದು ಅಂತ ಅಲ್ಲಿ ಏನೋ ಕೈವಾಡ ಇದೆ ಅಂತ ಹೇಳ್ತಾನೆ. ಆವಾಗ ಇವನಿಗೂ ಸಹ ಅದೇ ಊರಲ್ಲಿ ಫ್ರೆಂಡ್ಸ್ ಇರ್ತಾರೆ ಆ ಊರಲ್ಲಿ. ಆವಾಗ ಅವ್ನು ನೆಕ್ಸ್ಟ್ ಎಲ್ಲ ಕ್ಲಿಯರಿಟಿ ಫೋನ್ ತಗೊಂಡು ಫೋನ್ ಮಾಡ್ಬಿಟ್ಟು ಕೇಳ್ತಾನೆ ಬೆಳಗಿನ ಜಾವ ಎದ್ದು, ಏನು ಮಗ ನಿಮ್ಮೂರು ಸೈಡ್ ಹಿಂಗಾಯ್ತು ನನಗೆ, ಏನಾದ್ರು ಅಲ್ಲೇನಾದ್ರು ಏನು ಪ್ರಾಬ್ಲಮ್ ಇದೆಯಾ? ಆವಾಗ ಅವ್ರ ಹುಡುಗರು ಸಹ ಹೇಳ್ತಾನೆ, ಮಚ ಆ ರೋಡ ಮತ್ತೆ ಬರೋಕೆ ಹೋಗ್ಬೇಡ, ನಿನಗೆ ಆ ರೋಡ್ ಆಗಿ ಬರಲ್ಲ, ಸುಮ್ಮನೆ ಯಾಕೆ ಮತ್ತೆ ಅಲ್ಲಿ ಬರ್ತೀಯ ಅಂತ ಹೇಳ್ಬಿಟ್ಟು ಬರಬೇಡ ಅಂತ ಸಹ ಹುಡುಗರು ಹೇಳ್ತಾರೆ. ಇವನಿಗೂ ಸಹ ಅದೇ ಲಾಸ್ಟ್ ಆಗಿರುತ್ತೆ. ಅವತ್ತಿಂದನೂ ಸಹ ಇವನು ಯಾವುದೇ ಕೆಲಸ ಆಗಲಿ, ಪಿಕಪ್ ಡ್ರಾಪ್ ಡ್ರೈವಿಂಗ್ ಏನು ಸಹ ಅವ್ನು ಮುಟ್ಟಿಲ್ಲ. ಈಗಲೂ ಸಹ ಹುಡುಗ ಕಾಲೇಜ್ಗೆ ಹೋಗ್ತಾ ಇದ್ದಾನೆ. ಅದು ಒಂದು ಅನುಭವ ಅವನ ಜೀವನದಲ್ಲಿ. ನೆಕ್ಸ್ಟ್ ಯಾವುದೇ ರೀತಿ ಪಾರ್ಟ್ ಟೈಮ್ ಜಾಬ್ನ ನಾನು ಮಾಡಬಾರ್ದು, ಮಾಡಿದ್ರೆ ನೈಟ್ ಟೈಮಲ್ಲಿ ಯಾವುದೇ ಕೆಲಸನ ಮಾಡಬಾರ್ದು ಅನ್ನೋ ಒಂದು ನಿರ್ಧಾರನ ತಂದು ನೀಡುತ್ತೆ. ಇದು ಅವ್ನು ಮಾಡಿದಂಥ ಒಂದು ಪಾರ್ಟ್ ಟೈಮ್ ಜಾಬ್ನ ಒಂದು ಕತೆ.
ನೆಕ್ಸ್ಟ್ ಇದೇ ಥರ ಯಾವುದೇ ಕತೆ ಇದ್ದರೂ ನಿಮ್ಮ ಮುಂದೆ ತಂದಿಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಬಾಯ್.